Hello friends, welcome back to my channel. ನಾನು ಸುವರ್ಣ. ಇವತ್ತು ಗುರುವಾರ ಸಂಜೆ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡ್ತಾ ಇರ್ಬೋದು, ನನ್ನ ಹತ್ರ ಮೂರು ಸ್ಯಾರೀಸ್ ಇದೆ. ಬಟ್ ಇದು ಯಾವುದು ನಾನು ಪರ್ಚೇಸ್ ಮಾಡಿದ್ದಲ್ಲ, ನನಗೆ ಸಿಕ್ಕಂಥ ಗಿಫ್ಟ್. ಏನಕ್ಕೆ ಗಿಫ್ಟ್ ಸಿಕ್ತು ಅಂತ ಅನ್ನೋದನ್ನು ಹೇಳೋದಾದರೆ, ಸೊ ನಾನೀಗ ಪ್ರೆಸೆಂಟ್ ಏನು ವರ್ಕ್ ಮಾಡ್ತಿದ್ದೆ ಆ ಸ್ಕೂಲಿಂದ ಪರ್ಮನೆಂಟ್ ಸ್ಕೂಲ್ ಸಿಕ್ತು ನನಗೆ. ಸೊ ಹಾಗಾಗಿ ಇನ್ ಟೂ ತ್ರೀ ಫೋರ್ ಡೇಸಲ್ಲಿ ನಾನು ಆ ಸ್ಕೂಲಿಂದ ಹೋಗ್ತಾ ಇದ್ದೀನಿ. ಸೊ ವಿಷಯ ಗೊತ್ತಾದಾಗ ನನ್ನ ಕಲೀಗ್ಸ್ ನನಗೋಸ್ಕರ ಗಿಫ್ಟನ್ನು ಕೊಟ್ಟು, ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮಾಡ್ತಾರಲ್ವ, ಅದೇ ಥರ ಮಾಡಿತ್ತು. ಸೊ ಅದರಲ್ಲಿ ಸಿಕ್ಕಂಥ ಸ್ಯಾರಿ ಫಸ್ಟ್ ಒನ್ ನಾನು ತೋರಿಸಿದ್ದದು. ಸೊ ಇದು ಅದೇ ಥರನೇ ಎರಡೂ ಗಿಫ್ಟ್ ಸಿಕ್ಕಿತ್ತು. ಟೋಟಲ್ ಮೂರು ಸ್ಯಾರಿ ಗಿಫ್ಟ್ ಸಿಕ್ತು ನನಗೆ. ಏನೋ ಒಂಥರ ಬೇಜಾರಂತಲೇ ಹೇಳ್ಬೋದು. ಇಷ್ಟು ದಿನ ಯಾಕೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ ಅಂತಂದರೆ ಇದಿಷ್ಟು ರೀಸನ್. ಒಂದು, ನಮಗೆ ಟ್ರೈನಿಂಗ್ ಇತ್ತು. ಟ್ರೈನಿಂಗ್ ಆಲ್ಮೋಸ್ಟ್ ಬೆಳಗ್ಗೆ ಸ್ಟಾರ್ಟ್ ಆದರೆ ಸಂಜೆ ಐದೂವರೆ ಆ ಥರ ಮುಗಿತಾಯಿತ್ತು. ಬಂದಮೇಲೆ ಟಯರ್ಡ್ ಆಗಿದ್ದಿದ್ದರಿಂದ ನಾನು ಯಾವುದೇ ಥರ ವೀಡಿಯೋನ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗೆಯೇ ಲಾಸ್ಟ್ ಟ್ರೈನಿಂಗ್ ಡೇ ದಿನ ನಮಗೆ ಮತ್ತೆ ರೀಕೌನ್ಸಲಿಂಗ್ ಆಗಿ ಪ್ಲೇಸ್ ಅಲಾಟ್ಮೆಂಟ್ ಎಲ್ಲ ಆಗೋಯಿತು. ಇಲ್ಲಿ ತುಂಬ ನಿಯರ್ ಆಗಿತ್ತು ನನಗೆ, ಟೆನ್ ಕಿಲೋಮೀಟರ್ಸ್ ಅಷ್ಟೇ. ಯಾರಾದರೂ ಡ್ರಾಪ್ ಮಾಡೋರು, ಬಸ್ಸು ಚೆನ್ನಾಗಿತ್ತು. ಬಟ್ ಇವಾಗ ಚಾಮರಾಜನಗರ ತಾಲೂಕೇ ಅಲ್ಲ, ಗುಂಡ್ಲುಪೇಟೆ ತಾಲೂಕಲ್ಲಿ ಸಿಕ್ಕಿದೆ. ಸ್ವಲ್ಪ ಇಂಟೀರಿಯರ್, ಬಸ್ ಫೆಸಿಲಿಟೀಸ್ ಕಡಿಮೆ. ತುಂಬ ಬೇಜಾರಾಗೋಯಿತು ನನಗೆ, ಡಿಸ್ಟರ್ಬ್ಡ್ ಆದೆ ತುಂಬ. ಒಂದು ಮೂರು ದಿನ ಹಾಗೇ ಇತ್ತು. ಹಾಗಾಗಿ ನಾನು ಏನೂ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ಅದಾದಮೇಲೆ we just move on ಅಲ್ವಾ, ಏನಾದ್ರೂ ಇದು ಎಕ್ಸ್ಪೆಕ್ಟೆಡ್ ಆ್ಯಕ್ಚುಲಿ. ಸೊ ಹಾಗಾಗಿ ನಾನು ನಾನೇ ಸಮಾಧಾನ ಮಾಡಿಕೊಂಡು ಇರೋದರಲ್ಲಿ ಹೇಗೆ ಬರುತ್ತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಮತ್ತು ಫ್ಲಾರ್ ಬ್ಲೌಸ್ ಸ್ಯಾರಿ ಏನಿತ್ತು ಅದು ಒಂದೇ ಥರ ಪ್ಯಾಟ್ರನನ್ನು ನಾಲ್ಕು ಜನ ತೊಗೊಂಡಿದ್ದೀವಿ. ನನಗೂ ಅದೇ ಥರ ಕೊಡಿಸಿದ್ರಂತೆ ಅವರು. ಸೊ ಅದನ್ನು ಮಂಡೇ ವೇರ್ ಮಾಡೋಣ, ಎಲ್ಲ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಬೋಟ್ ನೆಕ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಬೋಟ್ ನೆಕ್ಕನ್ನು ಸ್ಟಿಚ್ ಮಾಡುವಾಗ ಎಕ್ಸಾಕ್ಟ್ ಮೆಷರ್ಮೆಂಟ್ ಹೇಳ್ಬಿಡ್ತೀನಿ. ನಿಮ್ಮದೇನಾದರೂ bust size eight and half ಇದ್ದರೆ, ಅಂತಂದರೆ ಮೂವತ್ತ್ನಾಲ್ಕು ಇಂಚ್ ಇದ್ದರೆ, ಈಗ ನಾನು ಏನು ಅಳತೆ ಕೊಡ್ತೀನಿ ಇದೇ ಅಳತೆನಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಬ್ಲೌಸ್ ಲೆಂತು ಹದಿನೈದೂವರೆ ಇರಬೇಕು. ಮತ್ತು ಬ್ಲೌಸ್ ಅಗಲ ಬರುತ್ತಲ್ವ, ಅದನ್ನು ನೀವು ಹನ್ನೆರಡಕ್ಕೆ ಇಟ್ಕೊಳ್ಳಿ. ಸೊ ಅದಾದ ನಂತರದಲ್ಲಿ ಕತ್ತಿನ ಕುತ್ತಿಗೆ ಬರುತ್ತಲ್ವ, ನೆಕ್ ವಿಡ್ತ್ ಏನಿದೆ ಅದನ್ನು ಮೂರು ಮತ್ತು ಶೋಲ್ಡರ್ಗೆ ಮೂರು ಇಂಚನ್ನು ಮಾರ್ಕ್ ಮಾಡ್ಕೊಳ್ಳಿ. ನಂತರ ಬೋಟ್ ನೆಕ್ ಸ್ಟಿಚ್ ಮಾಡೋದ್ರಿಂದ ನೀವು ನೆಕ್ದು ಲೆಂತ್ ಏನು ಬರುತ್ತೆ ಅದನ್ನು ಐದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಐದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಒಂದು ರೌಂಡ್ ಶೇಪನ್ನು ಕೊಡಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಎಕ್ಸಾಕ್ಟಾಗಿ ಬೋಟ್ ನೆಕ್ ಬರುತ್ತೆ ನಿಮಗೆ. ಹಾಗೆಯೇ arm hole six and half inch ನಾನು ಯಾವಾಗಲೂ ರೆಗ್ಯುಲರಾಗಿ ತಗೊಳ್ಳೋದು. ಸೊ ಅದಾದ ನಂತರದಲ್ಲಿ ಪ್ರಿನ್ಸಸ್ ಕಟ್ಟಿಗೆ ಹೇಗೆ ಮಾರ್ಕ್ ಮಾಡೋದು, ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ಸುಮಾರು ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಬಟ್ ನೀವೆಲ್ಲರೂ ಬೋಟ್ ನೆಕ್ಕದು ಕೇಳಿದ್ದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಸೇಮ್ ನೆಕ್ ಬರುತ್ತೆ ಮತ್ತು ಕಂಪ್ಲೀಟ್ ಬ್ಯಾಕ್ ಕವರ್ ಆಗಿರುತ್ತೆ. ಆ ಥರ ನಾನು ಇಲ್ಲಿ ಸ್ಟಿಚ್ ಮಾಡಬೇಕಂತ ಡಿಸೈಡ್ ಮಾಡಿದೆ. ಮತ್ತು ಬ್ಯಾಕ್ ಬಟನ್ ಬರುತ್ತೆ. ಬೋಟ್ ನೆಕ್ಕಿಗೆ ಆದಷ್ಟು ಬ್ಯಾಕ್ ಬಟನ್ ಕೊಟ್ರೇ ಚೆನ್ನಾಗಿರುತ್ತೆ, ಫ್ರಂಟ್ ಬಟನ್ ಅಷ್ಟೊಂದು ಲುಕ್ ಬರಲ್ಲ ಅಂತ ನನಗೆ ಪರ್ಸ್ನಲಿ ಫೀಲ್ ಆಗಿತ್ತು. ಅದಾದ ನಂತರ ಪ್ರಿನ್ಸಸ್ ಕಟ್ಟಿಗೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ವೆರಿ ಈಸಿ. ನೆಕ್ ವಿಡ್ತು ಮೂರು ಇಂಚು ಮತ್ತು ಶೋಲ್ಡರು ಮೂರು ಇಂಚು. ನೆಕ್ದು ಲೆಂತ್ ಏನಿದೆ ಅದನ್ನು ಐದು ಇಂಚು ಕೊಟ್ಟು ಒಂದು ರೌಂಡ್ ಶೇಪಲ್ಲಿ ನೀವು ಡ್ರಾ ಮಾಡಿ ಆನಂತರ ಅದನ್ನು ಕಟ್ ಮಾಡ್ಕೊಳ್ಳೋದ್ರಿಂದ ಎಕ್ಸಾಕ್ಟಾಗಿ ನಿಮಗೆ ಬೋಟ್ ನೆಕ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಒಂದು ಸಾರಿ ಟ್ರೈ ಮಾಡಿ. ಸೊ ಫೈನಲಿ ನೋಡಿ, ಬ್ಲೌಸ್ ಸ್ಟಿಚಿಂಗ್ ಮುಗಿದಿದೆ ನಂದು. ತುಂಬ ಬೇಗನೆ ಸ್ಟಿಚ್ ಆಯಿತು, ಯಾಕಂದರೆ ಎಕ್ಸ್ಟ್ರಾ ಏನೂ ಡಿಸೈನ್ ಇರಲಿಲ್ಲ. ಆ ಫ್ಯಾಬ್ರಿಕ್ ಚೆನ್ನಾಗಿದ್ದಿದ್ದರಿಂದ ನಾನು ಎಲ್ಬೋ ಲೆಂತ್ ತನಕ ಬ್ಲೌಸನ್ನು ಸ್ಟಿಚ್ ಮಾಡಿಕೊಂಡೆ ಸ್ಲೀವ್ನ. ಆನಂತರದಲ್ಲಿ ಈಗ ಬ್ಯಾಕ್ ಬಟನ್ಗೋಸ್ಕರ ನಾನು ಬ್ಯಾಕ್ ಬಟನ್ನ ಕಟ್ ಮಾಡಿ ಆನಂತರ ಅಲ್ಲಿಗೆ ಬಟನ್ ಹಾಕ್ತೀನಿ ಸ್ನೇಹಿತರೆ. ಸೊ ಫೈನಲಿ ನನ್ನ ಬ್ಲೌಸ್ ರೆಡಿ ಆಯಿತು. ಅವ್ರಿಗೂ ಎಲ್ಲ ಪಿಕ್ ಶೇರ್ ಮಾಡಿದ್ದೆ ನಾನು, ನನ್ನ ಬ್ಲೌಸ್ ರೆಡಿ ಇದೆ ಅಂತ. ಸೊ ಅವ್ರು ಪದೇ ಪದೇ ಕೇಳ್ತಿದ್ರು ಬ್ಲೌಸ್ ರೆಡಿ ಮಾಡ್ಕೊಂಡ್ರಾ ಏನು ಅಂತ, ಯಾಕಂದರೆ ಆಲ್ರೆಡಿ ಬೇಜಾರಲ್ಲಿದ್ನಲ್ವ. ಸೊ ಹಾಗಾಗಿ ಏನು ಮಾಡ್ತಾರೆ ಅವರು ಅಂತ ಅವರು ಪದೇ ಪದೇ ಕೇಳೋರು. ಸೊ ಫೈನಲಿ ನನ್ನ ಬ್ಲೌಸ್ ರೆಡಿಯಾಗಿದೆ. ಬಟ್ ಬೇಜಾರಾಗುತ್ತೆ, ನಾಲ್ಕು ತಿಂಗಳಿದ್ದಿದ್ರು ಒಂದೊಳ್ಳೆ ಬಾಂಡಿಂಗ್ ಕ್ರಿಯೇಟ್ ಆಗಿತ್ತು. ಡಿಫ್ರೆಂಟ್ ಏಜವ್ರು ಇದ್ರೂ ನಾಲ್ಕು ಜನ ಒಂದು ಥರದ ಬಾಂಡಿಂಗ್ ಇತ್ತು ನಮ್ಮ ಮಧ್ಯ. ಬಟ್ ನೋಡಬೇಕು ಈಗ ಅಲ್ಲಿ ಹೋದ ಕಡೆ ಹೋದ ಕಡೆ ಹೇಗಿರುತ್ತೋ ಏನೋ ಗೊತ್ತಿಲ್ಲ ನನಗೆ. ಆ್ಯಂಡ್ ಅದಾದಮೇಲೆ ನಾನಿವಾಗ ಅಡುಗೆ ಮಾಡೋದಕ್ಕೆ ಶುರು ಮಾಡಿದೆ. ಬೇಗನೆ ಅಡುಗೆ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡಿದ್ದೆ. ಹಾಗಾಗಿ ಮೊಟ್ಟೆ ಮಸಾಲ ಸಾಂಬಾರು ಮಾಡೋಣ ಅಂತ ಅದನ್ನೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಮೊಟ್ಟೆನ ಹೇಗಿದ್ರೂ ಸ್ಟೀಮಲ್ಲಿ ಬೇಯಿಸ್ತೀವಿ, ಸ್ವಲ್ಪ ಡಿಫ್ರೆಂಟ್ ಕಪ್ ಶೇ ಕಪ್ ಕೇಕ್ ಶೇಪಲ್ಲಿ ಬರಲಿ ಅಂತ ಮೌಲ್ಡ್ ಏನಿತ್ತು ಅದಕ್ಕೆ ಮೊಟ್ಟೆನ ಹಾಕಿ ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕಿದ್ದೀನಿ. ಆನಂತರ ಸ್ಟೀಮಲ್ಲಿ ಬೇಯೋದಕ್ಕೆ ಬಿಟ್ಟು ಈಗ ಮಸಾಲೆಗೆ ನಾನು ಸಣ್ಣ ಈರುಳ್ಳಿ, ಕಾಯಿ, ಕಡಲೆ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಚಕ್ಕೆ, ಲವಂಗ ಮತ್ತು ನಾವು ಬೇಳೆ ಸಾಂಬಾರಿಗೆ ಯೂಸ್ ಮಾಡುವಂಥ ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸಹ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ಒಳ್ಳೆ ಮಸಾಲೆ ರೆಡಿ ಆಗುತ್ತೆ. ನಾನಿಲ್ಲಿ ಟೊಮ್ಯಾಟೊ ಯೂಸ್ ಮಾಡ್ತಾಯಿಲ್ಲ. ನಾನ್ ವೆಜ್ ಮಾಡಿದಾಗ ಮತ್ತು ಈ ಥರ ಮೊಟ್ಟೆ ಮಸಾಲ ಸಾಂಬಾರು ಏನಾದ್ರು ಮಾಡಿದಾಗ ನಾನು ಟೊಮ್ಯಾಟೊನ ಯೂಸ್ ಮಾಡಲ್ಲ. ಸೊ ಇವಾಗ ಮಸಾಲೆ ರೆಡಿಯಾಗಿದೆ, ಹಾಗೆಯೇ ಮೊಟ್ಟೆನೂ ಸ್ಟೀಮಲ್ಲಿ ಬೆಂದಿದೆ. ಆನಂತರ ನಾನು ಒಂದು ಪ್ಯಾನ್ಗೆ ಎಣ್ಣೆ, ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಹಾಕಿದ್ದೀನಿ. ಹಸಿ ವಾಸನೆ ಹೋಗೋ ತನಕ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಆನಂತರ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ಎಷ್ಟು ಗ್ರೇವಿ ಬೇಕು ಅಥವಾ ಸಾಂಬಾರು ಬೇಕು ಅಷ್ಟು ನೀರನ್ನು ಹಾಕಿದ್ದೀನಿ. ನಂತರದಲ್ಲಿ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಇವಾಗ ಸ್ಟೀಮಲ್ಲಿ ಬೇಯಿಸಿರುವಂಥ ಮೊಟ್ಟೆ ಈ ಥರ ಬರುತ್ತೆ, ಕೇಕ್ ಶೇಪಲ್ಲಿ ಕಾಣುತ್ತೆ. ಸಾನುಗಂತೂ ನೋಡ್ತಿದ್ದಾಗೆ ಬೇಕು ನನಗೆ ಈಗಲೇ ತಿನ್ನೋದಕ್ಕೆ ಅಂತ ಹೇಳ್ತಾಯಿದ್ಲು. ಸೊ ಹಾಗಾಗಿ ನಾನು ಒಂದು ಮೊಟ್ಟೆನ ತಗೊಂಡು ಅವಳಿಗೆ ನೀಟಾಗಿ ಸ್ಲೈಸ್ ಮಾಡಿ ಅದಕ್ಕೆ ಪೆಪ್ಪರ್ ಸಾಲ್ಟ್ ಹಾಕ್ಕೊಟ್ಟೆ. ತುಂಬ ಚೆನ್ನಾಗಿತ್ತು. ನಾರ್ಮಲಾಗಿ ಬೇಯಿಸೋದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಅಂತ ಅನಿಸುತ್ತೆ. ಡೆಫಿನೆಟಾಗಿ ನಿಮಗೂ ಇಷ್ಟ ಆಗುತ್ತೆ. ಈ ಥರ ಮೌಲ್ಡ್ ಇಲ್ಲ ಅಂತಂದರೂ ಪರವಾಗಿಲ್ಲ, ನೀವು ಟೀ ಕುಡಿಯುವಂಥ ಗ್ಲಾಸ್ ಇರ್ಬೋದು ಅಥವಾ ಬೌಲ್ಗಳು ಬರ್ತಾವಲ್ವ ಸ್ಟೀಲು, ಅದರಲ್ಲೂ ಸಹ ನೀವು ಈ ಥರ ಮಾಡ್ಕೋಬೋದು. ಸೊ ನೋಡಿ, ಕಟ್ ಮಾಡಿದಾಗ ಈ ಥರ ಕಾಣುತ್ತೆ. ನಾನು ಇದಕ್ಕೆ ಸಾನುಗೆ ಪೆಪ್ಪರ್ ಸಾಲ್ಟ್ ಹಾಕ್ಕೊಟ್ಟಿದ್ದೆ, ತುಂಬ ಇಷ್ಟಪಟ್ಟು ತಿಂದಳು. ಆನಂತರ ಇವಾಗ ಮಸಾಲೆ ಕುದೀತಾ ಇದೆ. ನಾನು ಹೇಗೆ ಮೌಲ್ಡಲ್ಲಿ ಬೇಯಿಸಿಟ್ಕೊಂಡಿದ್ದೀನೋ ಮೊಟ್ಟೆನ ಅದು ಸಪ್ರೇಟ್ ಬಿಟ್ಟರೆ ಈ ಮಸಾಲೆಗೂ ಸಹ ಒಂದೆರಡು ಮೊಟ್ಟೆನ ನಾನು ಅಲ್ಲೇ ಹೊಡೆದಾಕ್ತೆ, ಇದರಿಂದ ಅದು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಸೊ ನಂತರ ಬೇಯಿಸಿಟ್ಕೊಂಡಿರೋ ಮೊಟ್ಟೆನೂ ಸಹ ಮಿಕ್ಸ್ ಮಾಡಿದ್ದೀನಿ. ಸೊ ಈ ಥರ ಮಾಡಿ ಒಂದೆರಡರಿಂದ ಮೂರು ನಿಮಿಷ ಕುದಿಸಿ ಆನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಅಲ್ಲಿಗೆ ನನ್ನ ಸಾಂಬಾರು ರೆಡಿ ಆಯಿತು, ಮೊಟ್ಟೆ ಸಾಂಬಾರು ನೈಟ್ ಡಿನ್ನರ್ಗೆ. ಸೊ ನೈಟ್ ಊಟ ಮಾಡ್ಕೊಂಡಾದಮೇಲೆ ಅಷ್ಟೇ, ನಾವೇನು ಮಾಡೋದಕ್ಕೆ ಹೋಗಲಿಲ್ಲ. ಆನಂತರ ರೆಸ್ಟ್ ಮಾಡಿದ್ವಿ. ಮತ್ತು next day, so next day Shivaratri ಹಬ್ಬ ಇತ್ತು. ಹಬ್ಬಕ್ಕೆ ಬೆಳಿಗ್ಗೆಯಿಂದ ನಮ್ಮದೇನೂ ಪ್ಲ್ಯಾನ್ ಇರಲಿಲ್ಲ, ಮಾಡೋದಾ ಬೇಡವಾ ಅನ್ನೋ ಒಂದು ಗೊಂದಲದಲ್ಲೇ ಇದ್ದೆ ನಾನು. ಯಾಕಂದರೆ ನಾನು ಮಾಡೋ ಹಾಗಿರಲಿಲ್ಲ, ಅದಕ್ಕೋಸ್ಕರ. ಇನ್ನು ಪೂರ್ವಿಗೆ ಅಂತಂದರೆ ಅವಳಿಗೆ ಜಾಸ್ತಿ ರಿಸ್ಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತಂದರೆ, ಓಕೆ, ಒಂದೇ ದಿನ ಎರಡು ಸಾರಿ ಸ್ನಾನ ಮಾಡಿ ಆನಂತರ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಡೋಣ, ಹಬ್ಬದ ದಿನ ಹಾಗೆ ಇರೋದು ಬೇಡ ಅಂತ ಹೇಳಿ. ಸೊ ಮನೆಯೆಲ್ಲ ನಾನು ಕ್ಲೀನ್ ಮಾಡಿಕೊಡ್ತೀನಿ, ಕಂಪ್ಲೀಟ್ ದೇವ್ರ ಮನೆ ಅಡುಗೆ ಮನೆ ಏನಿದೆ ಅದನ್ನು ನೀನು ಕ್ಲೀನ್ ಮಾಡ್ಕೊ ಅಂತ ಪೂರ್ವಿಗೆ ಹೇಳಿದೆ. ಸೊ ಅದರಂತೆ ಈಗ ಹೊರಗಡೆ ಸಂಜೆ ಆಗಿದೆ ಆ್ಯಕ್ಚುಲಿ. ಇವಾಗ ನಾನು ಹೊರಾಂಡ ಎಲ್ಲ ಕ್ಲೀನ್ ಮಾಡಿ ರಂಗೋಲಿನ ಹಾಕಿದ್ದೆ. ಆನಂತರ ಮನೆಯೆಲ್ಲ ಒರೆಸಿ ಅವಳಿಗೆ ಕ್ಲೀನ್ ಮಾಡಿಕೊಟ್ಟೆ. ಅದು ಹೇಗಾಯಿತು ಅಂತಂದರೆ, ಬೆಳಗ್ಗೆಯಿಂದ ಹಬ್ಬ ಮಾಡೋ ಪ್ಲ್ಯಾನೇ ಇರಲಿಲ್ಲ. ಸಡನ್ನಾಗಿ ಒಂದು ಒಂದೂವರೆ ಅಷ್ಟೊತ್ತಲ್ಲಿ ಎಲ್ಲ ಡಿಸೈಡ್ ಮಾಡಿದ್ವಿ, ಓಕೆ ಹಬ್ಬ ಮಾಡೋಣ ಅಂತ. ಯೂಶ್ವಲಿ ಅತ್ತೆ ಮನೆ ಕಡೆ ಅಮ್ಮನ ಮನೆ ಕಡೆ ಈ ಹಬ್ಬ ಮಾಡಲ್ಲ. ನಾರ್ಮಲಾಗಿ ಅಮ್ಮ ಅಂತಂದರೆ ಸ್ನಾನ ಮಾಡಿ ಪ್ರತಿ ಹಬ್ಬನೂ ಅವರು ಅವ್ರಿಗೆ ಹೇಗೆ ಅನುಕೂಲನೋ ಆ ಥರ ಮಾಡ್ಕೊಂಡು ಹೋಗ್ತಾರೆ. ಬಟ್ ಎಕ್ಸಾಕ್ಟಾಗಿ ಏನೊಂದು ಟ್ರೆಡಿಷ್ನಲ್ ವೇ ಇದೆ ಶಿವರಾತ್ರಿದು, ಆ ಥರ ಏನು ನಾವು ಉಪವಾಸ ಜಾಗರಣೆ ಆ ಥರ ಏನು ಮಾಡೋದಕ್ಕೆ ಹೋಗಲ್ಲ. ಅತ್ತೆ ಮನೇಲಂತೂ ಮಾಡೋದೇ ಇಲ್ಲ. ಬಟ್ ನಾನು ಪ್ರತಿ ವರ್ಷ ಶಿವರಾತ್ರಿನ ಅದೇ ನೀಟಾಗಿ ಸ್ನಾನ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡಿ ಈ ಹಬ್ಬಕ್ಕೆ ಸ್ಪೆಷಲ್ ಡಿಶ್ ಆದಂಥ ತಂಬಿಟ್ಟನ್ನು ಮಾಡ್ತಾಯಿದ್ದೆ. ಹಾಗೆಯೇ ಇವಾಗ್ಲೂ ಅಷ್ಟೇ ಮಧ್ಯಾಹ್ನ ಡಿಸೈಡ್ ಮಾಡಿ ಇಮ್ಮಿಡಿಯೇಟಾಗಿ ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊಂಡ್ವಿ. ಶಿವರಾತ್ರಿ ಅಂದರೆ ಹೇಗೂ ರಾತ್ರಿನೇ ತಾನೇ ಮಾಡೋದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವಿವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಪಾಪ ಪೂರ್ವಿಗೆ ಸ್ವಲ್ಪ ಜಾಸ್ತಿನೇ ರಿಸ್ಕ್ ಆಯಿತು ಅಂತ ಅನ್ನಿಸ್ಬೋದು. ಯಾಕಂದರೆ ದೇವ್ರ ಮನೆ ಕ್ಲೀನ್ ಮಾಡೋದು, ಪಾತ್ರೆ ತೊಳೆಯೋದ್ರಿಂದ ಹಿಡಿದು ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ಮಾಡಿದ್ಲು. ರಂಗೋಲಿ ಒಳಗೆ ಬಿಡಿಸೋದಕ್ಕೆ ಬರಲ್ಲ. ನಾನೊಂದು ನೋಟ್ಬುಕ್ಕಲ್ಲಿ ಬಿಡಿಸಿ ತೋರಿಸ್ದೆ, ನೋಡು ಈ ಥರ ಬಿಡು, ಪೇಂಟ್ ಬ್ರಷ್ ತಾನೇ ನಿಂಗೆ ಈಸಿ ಆಗುತ್ತೆ ಅಂತ. ಸೊ ಪಾಪ ಹೇಗೋ ಅವಳಿಗಾದಷ್ಟು ಅವಳು ಮಾಡಿದ್ಲು. ಇನ್ಫ್ಯಾಕ್ಟ್ ಚೆನ್ನಾಗಿಯೇ ಮಾಡಿದ್ಲು. ಎಲ್ಲ ಕೆಲಸ ನೀಟಾಗಿ ಮಾಡ್ತಾಳೆ. ರಂಗೋಲಿ ಎಲ್ಲ ಹಾಕೋದು ಅಷ್ಟೊಂದು ಬರಲ್ಲ. ಬಟ್ ಇವಾಗಿಂದ ಮಕ್ಕಳು ಕಲಿತ್ರೆ ಒಳ್ಳೆಯದು ಅನ್ನೋ ಕಾರಣಕ್ಕೆ ನಾನು ನೋಟ್ಬುಕ್ಕಲ್ಲಿ ಬರೆದು ತೋರಿಸ್ದೆ. ಸಿಂಪಲಾಗಿ ಅದೇ ಥರದ್ದು ಬಿಡಿಸ್ಕೊಂಡ್ಲು. ಆನಂತರ ಸಂಜೆಗೆ ನಾನು ಜಸ್ಟ್ ಹಸಿ ಕಡಲೆನ ನೆನೆಸಿದ್ದೆ. ಹಸಿ ಕಡಲೆ ಮತ್ತು ಹೆಸರು ಕಾಳು ಸ್ವಲ್ಪ ಮೊಳಕೆ ಬಂದಿದ್ದಿತ್ತು. ಎರಡೂ ಸೇರಿ ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ಏನು ನಾನು ಪ್ರೀವಿಯಸ್ಸಲ್ಲಿ ಮಸಾಲೆ ಶೇರ್ ಮಾಡಿದ್ನೋ ಸೇಮ್ ಮಸಾಲೆ ಇದಕ್ಕೂ, ಆದರೆ ಎಕ್ಸ್ಟ್ರಾ ನಾನು ಟೊಮ್ಯಾಟೊನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಒಂದೇ ದಿನ ಆಲ್ಮೋಸ್ಟ್ ನಾಲ್ಕು ಸಾರಿ ಸ್ನಾನ ಮಾಡಿದ್ದಾಯಿತು. ಯಾಕಂದರೆ ಮನೇಲಿ ಯಾವುದೇ ಹಬ್ಬನೂ ಮಿಸ್ ಮಾಡಬಾರ್ದು ಅನ್ನೋ ಕಾರಣಕ್ಕಷ್ಟೇನೆ. ಸೊ ನಂತರದಲ್ಲಿ ಈಗ ಸಾಂಬಾರನ್ನ ರೆಡಿ ಮಾಡಿ ಆನಂತರ ಊಟ ಮಾಡೋದಷ್ಟೇ. ಹಾಗೆಯೇ ನಗರದಲ್ಲಿ ದ್ವಾದಶ ಲಿಂಗ ದರ್ಶನ ಅಂತ ಚಾಮರಾಜೇಶ್ವರ ಟೆಂಪಲ್ ಹತ್ರ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಬಟ್ ನಾನು ಹೋಗಲಿಲ್ಲ. ಪೂಜೆ ಎಲ್ಲ ಆದಮೇಲೆ ಹಸ್ಬೆಂಡ್ ಮತ್ತು ಮಕ್ಕಳು ಹೋದರು. ಅವ್ರು ಬರೋ ತನಕ ನಾನು ಅಡುಗೆ ಮಾಡಿ ಮುಗಿಸೋಣ ಅಂತ ಡಿಸೈಡ್ ಮಾಡಿದ್ದೆ. ಹಾಗೆಯೇ ಸಾಂಬಾರು ಸಹ ರೆಡಿ ಆಗ್ತಾಯಿತ್ತು. ಅಲ್ಲಿ ತನಕ ತಂಬಿಟ್ಟು ಮಾಡೋದಕ್ಕೆ ಶುರು ಮಾಡಿದೆ. ಇಷ್ಟು ಸಾರಿ ಜಾಸ್ತಿ ತಂಬಿಟ್ಟನ್ನು ಮಾಡ್ತಿದ್ದೆ, ಬಟ್ ಯಾರೂ ತಿಂತಾ ಇರಲಿಲ್ಲ. ಹಾಗಾಗಿ ಈ ಸರಿ ಕಡಿಮೆ ಮಾಡೋಣ, ಸ್ವಲ್ಪನೇ ಮಾಡೋಣ ಸಾಕು ಅನ್ನೋ ಕಾರಣಕ್ಕೆ ಒಂದು ಪಾತ್ರೆಗೆ ಬೆಲ್ಲ ಹಾಕಿ ಒಂದಚ್ಚು ಬೆಲ್ಲನ ಹಾಕಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಬೆಲ್ಲನ ಕರ್ಗೋದಕ್ಕೆ ಬಿಡಬೇಕು. ಆನಂತರ ಮತ್ತೊಂದು ಪ್ಯಾನಲ್ಲಿ ನಾನು ಕಡಲೆ ಬೀಜನ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿನ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ನಂತರದಲ್ಲಿ ಅಕ್ಕಿ, ನಾವು ರೆಗ್ಯುಲರಾಗಿ ಅನ್ನ ಮಾಡ್ತೀವಲ್ವ, ಅದೇ ಅಕ್ಕಿನ ಲೋ ಫ್ಲೇಮಲ್ಲಿ ಕೆಂಪಾಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಸೊ ಆನಂತರದಲ್ಲಿ ಬಿಳಿ ಎಳ್ಳನ್ನು ಸಹ ನಾನು ಹುರಿದು ತೆಗೆದಿಟ್ಕೊಂಡಿದ್ದೀನಿ. ನಂತರ ಇದೇ ಬಿಸಿಯಾಗಿರುವಂಥ ಪಾತ್ರೆಗೆ ಹುರ್ಗಡ್ಲೆನೂ ಸಹ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಅಲ್ಲಿಗೆ ತಂಬಿಟ್ಟು ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇದನ್ನು ನಾರ್ಮಲ್ ಡೇಸ್ಗಿಂತ ಶಿವರಾತ್ರಿಲಿ ತಿಂದರೆ ಇನ್ನೂ ಟೇಸ್ಟ್ ಎಕ್ಸ್ಟ್ರಾ ಅಂತ ಹೇಳ್ಬೋದು. ಸೊ ನಾನಿಲ್ಲಿ ಕಡಲೆ ಬೀಜನ ಸ್ವಲ್ಪ ತಂಬಿಟ್ಟಿಗೆ ಮಿಕ್ಸ್ ಮಾಡೋದಕ್ಕೆ ಅಂತ ಸಪ್ರೇಟಾಗಿ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡೆ. ಉಳಿದಂತೆ ಇನ್ನರ್ಧ ಕಡಲೆ ಬೀಜನ ಪೌಡ್ರ್ ಮಾಡೋದಕ್ಕೆ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಪೌಡರ್ ಮಾಡ್ಕೊಳ್ಳೋದಕ್ಕೆ ಹುರ್ಗಡ್ಲೆ, ಕಡಲೆ ಬೀಜ ಮತ್ತು ಹುರಿದಿರುವಂಥ ಅಕ್ಕಿ, ಸೊ ಜೊತೆಗೆ ಒಂದರಿಂದ ಎರಡು ಏಲಕ್ಕಿ ಇದಿಷ್ಟನ್ನು ಹಾಕಿ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಆನಂತರದಲ್ಲಿ ಏನು ಪೌಡರ್ ಮಾಡ್ಕೊಂಡಿದ್ದೀವೋ ಇದಕ್ಕೆ ಕಾಯಿಸಿರುವಂಥ ಬೆಲ್ಲದ ಪಾಕ ಏನಿದೆ ಅದು ಪಾಕನೂ ಬಂದಿರಲ್ಲ, ಜಸ್ಟ್ ಬೆಲ್ಲ ಕರಗಿರುವಂಥ ನೀರು, ಅದನ್ನು ಈ ಥರ ಶೋಧಿಸ್ಕೊಂಡು ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಕಲಿಸ್ಕೋಬೋದು. ಸೊ ಇದೇ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಕಲಿಸ್ತಾ ಹೋದರೆ ಅಲ್ಲಿಗೆ ಅದು ಒಂದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಉಂಡೆ ಮಾಡ್ಬೋದು ಅನ್ನೋ ಕ ರೇಂಜಿಗೆ ಬಂದಾಗ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ನಾನು ಮಾಡಿರೋದು ತುಂಬ ಕಡಿಮೆ ಕ್ವಾಂಟಿಟಿ, ಯಾಕಂದರೆ ಯಾರೂ ತಿನ್ನಲ್ಲ ಅನ್ನೋ ಕಾರಣಕ್ಕೋಸ್ಕರ. ಸೊ ಬೆಲ್ಲದ ಪಾಕದಲ್ಲಿ ಹಿಟ್ಟನ್ನು ಕಲಸಿ ಆದಮೇಲೆ ನಾವು ಸಪ್ರೇಟಾಗಿ ತೆಗೆದಿಟ್ಕೊಂಡಿರುವಂಥ ಕೊಬ್ಬರಿ ಮತ್ತು ಕಡಲೆ ಬೀಜ, ಎಳ್ಳು ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಆನಂತರ ಉಂಡೆ ಮಾಡಿ ತೆಗೆದಿಟ್ಕೊಳ್ಳೋದಷ್ಟೇ. ಆ್ಯಕ್ಚುಲಿ ನಾನು ಯಾರೂ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಕಡಿಮೆ ಮಾಡಿದೆ. ಬಟ್ ಬಂದ ತಕ್ಷಣವೇ ಎಲ್ಲರೂ ಎರಡೆರಡು ಮೂರು ತಗೊಂಡು ತಿಂದರು, ಇಮಿಡಿಯೇಟಾಗಿ ಖಾಲಿ ಆಗೋಯ್ತು. ಆನಂತರ ಹಸ್ಬೆಂಡ್ ಹೇಳಿದ್ರು ಇನ್ನೊಂದಷ್ಟು ಮಾಡಬೇಕಿತ್ತು ನೀನು ಅಂತ. ಬಟ್ ಇಷ್ಟು ಸಾರಿ ಮಾಡಿದ್ದನ್ನೆಲ್ಲ ಯಾರ್ಯಾರಿಗೋ ಕೊಟ್ಟು ಖಾಲಿ ಮಾಡ್ತಾಯಿದ್ವಿ, because ಯಾರೂ ತಿಂತಾ ಇರಲಿಲ್ಲ. ಫಾರ್ the first time ಎಲ್ಲರೂ ಖಾಲಿ ಮಾಡಿರೋದು. ಸೊ ಇವಾಗ ತಂಬಿಟ್ಟು ರೆಡಿಯಾಗಿದೆ. ಎಲ್ಲರೂ ದೇವಸ್ಥಾನದಿಂದ ಬಂದರು. ಆನಂತರ ನಾನು ಕೊಟ್ಟೆ ತಂಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನಾನು ಸಹ ತಿಂದೆ. ಸೊ ಹಾಗೆಯೇ ನನ್ನ ಬರ್ಡೇಗೆ ಬ್ರೇಸ್ಲೆಟ್ ಕೊಟ್ಟಿದ್ರಲ್ವ, ಸೊ ನಾವು ಬೇರೆ ಮಾಡಿರಲಿಲ್ಲ. ಹಸ್ಬೆಂಡ್ ಬಂದಮೇಲೆ ಅವ್ರ ಹತ್ರನೇ ತೊಡಸ್ಕೋಬೇಕು ಅನ್ನೋ ಕಾರಣಕ್ಕೆ. ಸೊ ಸ್ವೀಟ್ ಎಲ್ಲ ತಿಂದು ಆದಮೇಲೆ ಆನಂತರ ನನ್ನ ಹಸ್ಬೆಂಡ್ ಹತ್ರನೇ ಬ್ರೇಸ್ಲೆಟ್ನ ಹಾಕಿಸ್ಕೊಂಡೆ. ಹಾಗೆಯೇ ನಾನು ಈಗ ವೇರ್ ಮಾಡಿರೋ ಡ್ರೆಸ್ನ ತುಂಬ ಜನ ಕೇಳಿದರೆ ಲಿಂಕ್ ಕಳಿಸಿ ಎಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತ. ಇದು ಸ್ಯಾರಿನಲ್ಲಿ ನಾನೇ ಸ್ಟಿಚ್ ಮಾಡಿರುವಂಥ ಡ್ರೆಸ್. ಆ ವಿಡಿಯೋನೂ ಸಹ ನಿಮಗೆ ಶೇರ್ ಮಾಡಿದ್ದೆ. ಮೇ ಬಿ ಕೆಲವರು ನೋಡಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದು ಆನ್ಲೈನಲ್ಲಿ ಶಾಪ್ ಮಾಡಿದ ಡ್ರೆಸ್ ಅಲ್ಲ, ನಾನೇ ಸ್ಟಿಚ್ ಮಾಡಿರುವಂಥ ಡ್ರೆಸ್. ಸೊ ಇದಾದಮೇಲೆ ಊಟ ಎಲ್ಲ ಮಾಡಿಕೊಂಡು ಮಲಗಿದ್ದಾಯಿತು. ಬೇರೆ ಏನು ಸ್ಪೆಷಲ್ ಅಂತ ನಾನು ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆಯೇ ಇದೊಂದು ವೀಕ್ ಏನಿದೆ ಅನ್ಎಕ್ಸ್ಪೆಕ್ಟೆಡ್ಲಿ ಕೆಲವೊಂದಷ್ಟು ಇನ್ಸಿಡೆಂಟ್ಸ್ ಆಯಿತು. ಅದರಿಂದ ಸ್ವಲ್ಪ ಮೂಡ್ ಆ ಕಡೆ ಈ ಕಡೆ ಆಯಿತು. ಹಾಗಾಗಿ ಇಷ್ಟು ದಿನ ವೀಡಿಯೋ ಬಂದಿರಲಿಲ್ಲ. ಸೊ ಸ್ನೇಹಿತರೆ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.